ಹಾಯ್ ಸ್ನೇಹಿತರೆ, welcome back to my channel. ಎಲ್ಲ ನನ್ನ ಒಂದು ಟೈಲರ್ ಸಿಸ್ನ ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮೊದಲೇ ಈಗಾಗಲೇ ಒಂದು ಸೂಜ್ ಅಂದರೆ ಥ್ರೆಡ್ ಪೈಪಿಂಗ್ ಇರುತ್ತಲ್ಲ, ಆ ಥ್ರೆಡ್ ಪೈಪಿಂಗಲ್ಲಿ ಯಾವ ರೀತಿಯಾಗಿ ಡೋರಿ ಮಾಡ್ಬೋದು ಅನ್ನೋದನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಆದರೆ ಮೊನ್ನೆ ನನ್ನ ಕಸ್ಟಮರ್ಸ್ ಡೈರೆಕ್ಟಾಗಿ ನನ್ನ ಶಾಪ್ ಬಂದಾಗ ಹೇಳಿದ್ರು, ನನ್ನ ಆ ಒಂದು ಇದು ನೋಡಿ ಮಾಡೋಕ್ಕೋದ್ರೆ ಎಷ್ಟು ಮಾಡಿದ್ರು ಅದು ಬರ್ತಾಯಿಲ್ಲ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಓಕೆ ಯಾರ್ಯಾರಿಗೆ ಥ್ರೆಡ್ ಪೈಪಿಂಗ್ ಕಷ್ಟ ಅನಿಸುತ್ತೆ, ಅಂದರೆ ಥ್ರೆಡ್ ಪೈಪಿಂಗ್ ದಾರದಲ್ಲಿ ಡೋರಿ ಮಾಡೋದು ಕಷ್ಟ ಅನಿಸುತ್ತೆ, ಅವ್ರಿಗೆ ಸೂಜಿಯಲ್ಲಿ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕ್ಲಾತ್ ಕಟ್ ಮಾಡಿಕೊಂಡು ಸಿ ಒಂದು ಚಿಕ್ಕದಾಗಿ ಹೊಲಿಗೆ ಹಾಕ್ಕೊಳ್ಳಿ, ಒಂದು ಪಾಯಿಂಟ್ ಎರಡು ಪಾಯಿಂಟು ಅಷ್ಟು ಬಿಟ್ಟು ಹೊಲಿಗೆ ಹಾಕ್ಕೊಳ್ಳಿ. ಅಂದರೆ ಕ್ಲಾತು ಕ್ರಾಸಾಗೇ ಇರಲಿ, ಕಟಿಂಗು ಸ್ಟ್ರೈಟಾಗಿ ಬೇಡ. ಆದಷ್ಟು ನೀವು ಕ್ರಾಸ್ ಕಟಿಂಗ್ ತೊಗೊಂಡಾಗ ಕ್ಲಾತ್ನ ಅದು ಸಣ್ಣದಾಗಿ ಬರುತ್ತೆ ಡೋರಿ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಹಾಗಾಗಿ ನೀವು ಸ ಆದಷ್ಟು ಒಂದು ಸಣ್ಣದಾಗೇ ಬರಬೇಕು ಅಂತಂದರೆ ಈ ಒಂದು ಮೆಥಡಲ್ಲಿ ನೀವು ಕ್ರಾಸ್ ಕಟಿಂಗ್ ಮಾಡಿಕೊಂಡು ಕ್ಲಾತ್ನ ಹೊಲಿಗೆ ಹಾಕ್ಕೊಬೇಕಾಗುತ್ತೆ. ನಾನು ಹೊಲಿಗೆ ಹಾಕ್ತಾಯಿದ್ದೀನಿ. ಎರಡು ಸ್ಟಿಚ್ ಹಾಕ್ಕೊಳ್ಳಿ. ಇನ್ನು ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಟಿಂಗ್ದು ಆಗಿರಲಿ ಅಥವಾ ಒಂದು ಬ್ಲೌಸ್ ಡಿಸೈನ್ಸ್ ಆಗಿರಲಿ ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ ನೋಡಿ. ಈಗ ಸ್ಟಿಚ್ ಇನ್ನೊಂದು ಹಾಕ್ಕೊತಾ ಇದ್ದೀನಿ ನಾನು. ಅಂದರೆ ಈ ಸೈಡ್ ಒಂದು ತೊಗೊಂಡೆ, ರೈಟ್ ಸೈಡ್ಗೆ ತೊಗೊಂಡು ಅದು ಲೆಫ್ಟ್ ಸೈಡ್ಗೆ ಒಂದು ಸಲ ಹಾಕಿದ್ದೆ. ಈಗ ರೈಟ್ ಸೈಡ್ ತೊಗೊಂಡು ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ಲ ಅದನ್ನು ಕಟ್ ಮಾಡೋಕ್ಕೆ ಹೋಗ್ಬಿಡಿ. ಕಟ್ ಮಾಡಿದ್ರೆ ಏನಾಗೋಗುತ್ತೆ ಅಂದರೆ ಕೆಲವೊಂದು ಸಲ ಕಟ್ ಮಾಡಿಬಿಡ್ತೀವಿ, ಲೂಸ್ ಲೂಸ್ ಬಂದ್ಬಿಡುತ್ತೆ. ಆದಷ್ಟು ಕ್ಲಾತ್ ಜಾಸ್ತಿ ಇದ್ದಷ್ಟು ಅದು ಒಂದು ಪ ಥ್ರೆಡ್ಡು ಡೋರಿದು ಓಪ್ ಇದು ಮಾಡಿದಾಗ ಒಂದು ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ಇಲ್ಲಾಂದರೆ ಈ ಇದನ್ನೇ ನಾವು ಕ್ಲಾತ್ ಕಟ್ ಮಾಡಿದ್ವಿ ಅಂದರೆ ಒಂಥರ ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ ಆ ಥರ ಆಗಿಬಿಡುತ್ತೆ. ಕಟ್ ಮಾಡಬೇಡಿ ನೋಡಿ. ಈಗ ಒಂದು ಸೂಜಿನ ತೊಗೊಂಡಿದ್ದೀನಿ. ಸೂಜಿನ ತೊಗೊಂಡು ಕೊನೆಗೆ ಒಂದು ಟಾಕ ಅಂದರೆ ಒಂದು ಗಂಟು ಹಾಕ್ಬಿಟ್ಟು ಇದನ್ನು ತೊಗೊತಾ ಇದ್ದೀನಿ ನೋಡಿ. ಈ ಥರ ತೊಗೊಳ್ಳಿ ನೀವು ಅಷ್ಟೇ. ಅಂದರೆ ಥ್ರೆಡ್ ಪೈಪಿಂಗಲ್ಲಿ ಯಾಕಪ್ಪ ಡೋರಿ ಮಾಡಿ ಅಂತ ಹೇಳ್ತೀನಿ ಅಂದರೆ ಅದರಲ್ಲಿ ಒಂದೇ ಲೆವೆಲಾಗಿ ಬರುತ್ತೆ, ಅಂದರೆ ಸಣ್ಣ ದಪ್ಪ ಆ ಥರ ಎಲ್ಲ ಏನೂ ಬರೋದಿಲ್ಲ, ಲೆವೆಲ್ ಒಂದೇ ಇರುತ್ತೆ ಮತ್ತು ಫಿನಿಶಿಂಗು ಚೆನ್ನಾಗಿರುತ್ತೆ ಅಂತ ಅಷ್ಟೇ ಹೇಳೋದು. ನೋಡಿ ಎಷ್ಟು ಈಗ ಸೂಜಿ ಇದು ತೊಗೊಂಡು ನಾರ್ಮಲ್ ಅದು ಯಾವ ರೀತಿಯಾಗಿ ನಾವು ಯಾವಾಗಲೂ ಥ್ರೆಡ್ಡನ್ನು ಇದು ಮಾಡ್ಕೊತೀವೋ ಅದೇ ಥರ ಮಾಡ್ಕೊಳ್ಳಿ. ಕೊನೇನ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಈಗ ನೀಟಾಗಿ ಬರುತ್ತೆ. ಈ ಡೋರಿನ ಎರಡು ಮೂರು ಥರ ಮಾಡ್ಬೋದು. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ, ಯಾವ ಮೆಥಡ್ ಈಸಿ ಅನಿಸುತ್ತೋ ಅದರ ಆ ಥರ ಮಾಡಿ. ಯಾಕೆಂದರೆ ಎಲ್ಲ ಥರನೂ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಟೈಮ್ಗಳು ವೇಸ್ಟ್ ಅಷ್ಟೇ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ. ನಾನಂತೂ ಆಲ್ಮೋಸ್ಟು ಪೈಪಿಂಗ್ ಥ್ರೆಡ್ಡಲ್ಲೇ ಜಾಸ್ತಿ ಮಾಡೋದು. ಯಾಕೆಂದರೆ ನಮಗೆಲ್ಲ ಕಸ್ಟಮರ್ಸ್ ಜಾಸ್ತಿ ಸಣ್ಣ ಬೇಕು ಅಂತ ಕೇಳ್ತಾರೆ. ಸಣ್ಣ ಇರಬೇಕು ಡೋರಿ, ದಪ್ಪ ಇದ್ದರೆ ಅಡ್ಜಸ್ಟ್ ಆಗಲ್ಲ ಅಂತ ಕೇಳಿ ಹೇಳೋದ್ರಿಂದ ನಾವು ಆ ಥರ ಮಾಡ್ತೀವಷ್ಟೇ. ಇದು ನಿಮಗೆ ಈಸಿ ಆಗಲಿ ಅಂತ ನಾನು ಹೇಳಿರೋ ಅಂಥದ್ದು. ಈಗ ಎಳ್ಕೊಂಡು ಸ್ವಲ್ಪ ದಾರ ಬಂದಾದ ನಂತರ ಈಸಿಯಾಗಿ ಎಳ್ಕೊಬಿಡ್ಬೋದು. ಈಗ ನೋಡಿ, ಈಗೆಲ್ಲನೂ ಏನು ಮಾಡ್ತಾರಪ್ಪ ಅಂದರೆ ಡೋರಿನ ರೆಡಿನೇ ರೆಡಿ ಡೋರಿನೇ ತಂದು ಹಾಕ್ಬಿಡ್ತಾರೆ. ರೆಡಿ ಡೋರಿ ಬಟ್ ಹಳ್ಳಿಗಳ ಕಡೆ ಅಲ್ಲೆಲ್ಲ ಆದರೆ ಚೆನ್ನಾಗಿ ಅವರೇನು ಮಾತಾಡೋದಿಲ್ಲ. ಬಟ್ ಸಿಟಿ ಕಡೆ ಮಾತ್ರ ಯಾರೂ ಒಪ್ಪೋದೇ ಇಲ್ಲ. ಹಳ್ಳಿ ನಮಗೆ ರೆಡಿ ಡೋರಿ ಬೇಡ, ಅದು ಬ್ಲೌಸಲ್ಲೇ ಬೇಕು ಅಂತಾರೆ. ಆ ಬ್ಲೌಸ್ ಈಗ ಬರೋವಂಥ ಬ್ಲೌಸ್ ಅಂತೂ ಅರವತ್ತು ಸೆಂಟಿಮೀಟ್ರು ಎಪ್ಪತ್ತು ಸೆಂಟಿಮೀಟ್ರ್ ಮೇಲೆ ಬಟ್ಟೆನೇ ಅಂದರೆ ಅರವತ್ತು ಇಲ್ಲ ಎಪ್ಪತ್ತು ಕೊಟ್ಟಿರ್ತಾನೆ, ಎಂಬತ್ತಂತೂ ಕೊಡೋದೇ ಇಲ್ಲ. ಈಗ ಎಂಬತ್ತು ಕೊಡೋಲ್ಲ, ಹಂಡ್ರೆಡು ಕೊಡೋಲ್ಲ. ನಮಗೆ ಕ್ಲಾತ್ ಅಂತೂ ವರ್ಕ್ ಮಾಡೋದಕ್ಕೆ ಸಾಲಲ್ಲ. ಇನ್ನು ಯಾವ ರೀತಿಯಾಗಿ ನಾವು ಆ ಕ್ಲಾತ್ನ ಕ್ಲಾತಲ್ಲಿ ಕ್ರಾಸ್ ಕಟಿಂಗ್ ತೊಗೊಂಡು ಥ್ರೆಡ್ ಮಾಡಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ. ಎಲ್ಲ ಅದರಲ್ಲೇ ಕೊಡಿ ಅದರಲ್ಲೇ ಕೊಡಿ ಅಂತಾರೆ, ಅದ್ರಲ್ಲಿ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಎಕ್ಸ್ಟ್ರಾ ನಾವು ಕ್ಲಾತ್ನ ಮಾಡ್ಕೊಂಡಿರ್ತೀವಿ. ಇಲ್ಲಾಂದರೆ ಅದು ಒಂದು ಸ್ಯಾರಿ ಕಲರ್ ಏನಿರುತ್ತೋ ಆ ಕಲರು ಅಥವಾ ಒಂದು ಇದ್ರ ಕಲರ್ ತೊಗೊಂಡು ಕೊಡೋ ಅಂಥದ್ದು. ಅದರಲ್ಲಿ ಅಂದರೆ ಬಟ್ಟೆ ಕ್ಲಾತ್ ಯಾವುದೇ ಕಾರಣಕ್ಕೂ ಸಾಲಲ್ಲ. ಯಾಕೆ ಆ ಥರ ಆಗ್ತಾಯಿದೆಯೋ ಗೊತ್ತಿಲ್ಲ. ಎಲ್ಲ ಎಪ್ಪತ್ತು ಇಲ್ಲಾಂದರೆ ಅರವತ್ತು. ಫ್ರೆಂಡ್ಸ್, ಯಾರ್ಯಾರು ನೋಡ್ತಾ ಇದ್ದೀರಾ, ನೀವು ಹೊಲಿಯೋ ಬ್ಲೌಸಸ್ ಎಲ್ಲನೂ ಎಷ್ಟು ಇರುತ್ತೆ, ಎಪ್ ಎಂಬತ್ತಿರುತ್ತೆ ಅಥವಾ ಒಂದು ಮೀಟ್ರ್ ಇರುತ್ತಾ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಅಂದರೆ ಮೀಟ್ರ್ ಇರೋವಂಥದ್ದು ಯಾವುದು ಅಂದರೆ ಈ ಮಗ್ಗದ್ದು ಸ್ಯಾರಿ ಅಂತೀವಲ್ಲ, ಅದು ಒಂದು ಮೀಟ್ರು ಒಂದು ಇಪ್ಪತ್ತು ಆ ಥರ ಇರುತ್ತೆ. ಬಟ್ ಏನಂದರೆ ಇವು ಮಾತ್ರ ರೇಷ್ಮೆ ಸ್ಯಾರಿ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಸ್ಯಾರಿ ತಂದ್ರೂ ಅದು ಬರೋದೇನೇ ಒಂದು ಎಂಬತ್ತು ಸೆಂಟಿಮೀಟ್ರ್ ಅಷ್ಟೇ ಬರೋದು, ಎಂಬತ್ತಿಲ್ಲ ಎಪ್ಪತ್ತು ಬರುತ್ತೆ. ಹಾಗಾದರೆ ನೀವು ಹೊಲಿಯೋ ಬ್ಲೌಸ್ ಎಷ್ಟಿರುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ, ಈಗ ಒಂದು ಸಿಂಪಲಾಗಿ ಲತ್ಕನ್ನು ಮಾಡೋಣ ಅಂತ ಡೋರಿ ಎಲ್ಲ ತೆಗ್ದಿದ್ದಾಯಿತು, ಸಣ್ಣದಾಗಿ ಬಂದಿದೆ. ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಆದಷ್ಟು ಯಾವ ನಮ್ಮ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದೇ ಒಂದು ಲೈಕ್ ಕೊಟ್ಟರೆ ನನಗೆ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತ ಹೇಳ್ಕೊಂಡು ಒಂದು ಎನರ್ಜಿ ಇರುತ್ತೆ. ಯಾರೇ ಮನೆ ಹತ್ರ ಹೊಲಿತಾ ಇರಲಿ ಅವ್ರಿಗೆಲ್ಲ ಪ್ರಾಬ್ಲಮ್ ಬರೋವಂಥದ್ದು ಅಂದರೆ ಈ ಡೋರಿದೇ ಪ್ರಾಬ್ಲಮ್ಮು. ಡೋರಿ ಯಾವ ಥರ ಮಾಡ್ತಾರೆ ಯಾವ ಥರ ಮಾಡ್ತಾರೆ ಅಂತ ಫಸ್ಟ್ ಫಸ್ಟು ನಾವು ಸ್ಟಿಚ್ ಕಲಿಬೇಕಾದ್ರೆ ನಮಗೂ ಸಹ ಅದೇ ಒಂದು ಮೈಂಡ್ಸೆಟ್ ಇತ್ತು, ನಾ ಯಾವ ಥರ ಮಾಡ್ಬೋದು, ಡೋರಿನ ಇಷ್ಟು ಚೆನ್ನಾಗಿ ತೆಗಿತಾರೆ ಅಂತ. ಆದರೆ ಅವಾಗೆಲ್ಲ ನಮಗೆ ಚಾನ್ಸಸ್ ಇರಲಿಲ್ಲ ಯಾವ ರೀತಿ ಡೋರಿ ಮಾಡ್ತಾರೆ ಅಂತ ನೋಡ್ಕೊಳೋದಕ್ಕೆ ಆಗೆಲ್ಲ. ಈಗ ಆದರೆ ಒಂದು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ವಿಡಿಯೋಗಳು ಅಪ್ಲೋಡ್ ಆಗಿರ್ತವೆ. ನಾವು ಯಾವ್ದು ಬೇಕಾದರೂ ನೋಡಿಕೊಂಡು ಒಂದು ಸ್ವಲ್ಪ ಮೈಂಡ್ ಇದ್ರೂ ಕಲಿಬೋದು. ಬಟ್ ಅವಾಗೆಲ್ಲ ಕಲಿಯೋಕ್ಕಾಗ್ತಿರ್ಲಿಲ್ಲ. ಆಗೆಲ್ಲ ನಾವೇ ಒಂದು ತಲೆ ಉಪಯೋಗಿಸ್ಬೇಕಾಗಿತ್ತು ಕೆಲಸಗಳಿಗೆ. ವರ್ಕ್ದು ಅಷ್ಟೇ, ಅವಾಗೆಲ್ಲ ಗೊತ್ತೇ ಆಗ್ತಿರ್ಲಿಲ್ಲ. ಬುಕ್ ಏನು ಬುಕ್ಕಲ್ಲಿ ಏನಿರುತ್ತೋ ಅದು ಮಾತ್ರ ಇರ್ತಾಯಿತ್ತಷ್ಟೇ. ಇವಾಗೆಲ್ಲನೂ ಸೋಷಿಯಲ್ ಮೀಡ್ಯಾದಲ್ಲೇ ಎಷ್ಟೋ ಡಿಸೈನ್ಸ್ ಬಂದಿದೆ. ಮತ್ತು ಕಾಂಬಿನೇಷನ್ ಅಂದರೆ ಈ ಸೋಷಿಯಲ್ ಮೀಡಿಯಾ ಬಂದು ತುಂಬಾ ಒಂದು ಎಲ್ಪಾಗಿದೆ ಅಂತಲೇ ಹೇಳ್ಬೋದು ನಮ್ಮ ಒಂದು ಟೈಲರ್ಸ್ಗಳಿಗೆಲ್ಲನೂ. ಈಗ ಲಾಸ್ಟ್ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಮುಂಚೆ ಅಂದರೆ ಈಗೂ ಅದನ್ನೇ ಮಾಡ್ತೀವಿ, ಡೋರಿ ಎಕ್ಸ್ಟ್ರಾ ಶಾಪಲ್ಲಿ ಸಿಗುತ್ತಲ್ಲ ಅದು ತಂದು ಹಾಕ್ಬಿಡ್ತೀವಿ ಲತ್ಕನ್ನ. ಇಲ್ಲ ಅಂದರೆ ಲತ್ಕನ್ನ ನೋಡಿ, ಇಲ್ಲಾಂದರೆ ಈ ಥರ ಸಿಂಪಲ್ ಸಿಂಪಲಾಗಿ ಮಾಡಿ ಒಂದೊಂದಕ್ಕೆ ಒಂದೊಂದು ಥರ ಮಾಡ್ಕೊಬೋದು ನೀವು ಅಷ್ಟೇ. ಹೇಗಿದೆ ಅಂತ ತಿಳಿಸಿ. Thank you.